ಸ್ನೇಹಿತರೆ, welcome back to my YouTube channel. ಸ್ನೇಹಿತರೆ, ಇವತ್ತು ಏನು ನೋಡೋದೈತಂದ್ರೆ ಸ್ನೇಹಿತರೆ, ಬಾದಾಮಿ ಚಾಲುಕ್ಯರ ಕಲೆ ಮತ್ತು ವಾಸ್ತುಶಿಲ್ಪ ನೋಡೋದೈತಿ. ಆಲ್ರೆಡಿ ನಿರಂತರವಾಗಿ ಕ್ಲಾಸ್ಗಳು ಬರತ್ತಾವ, ವೀಕ್ಷಣೆ ಮಾಡ್ರಿ, ನಿಮಗೆ ಇಷ್ಟವಾದ ಜಾಬ್ನ ಹಿಡ್ಕೊಳ್ರಿ ಅಂತ ಹೇಳ್ತಾ ಶುರು ಮಾಡೋಣ ಸ್ನೇಹಿತರ. ಕಲೆ ಮತ್ತು ವಾಸ್ತುಶಿಲ್ಪ art and culture. ಸ್ನೇಹಿತರ, ಬಾದಾಮಿ ಚಾಲುಕ್ಯರು ಭಾರತೀಯ ಇತಿಹಾಸದಲ್ಲಿ ಮತ್ತು ಭಾರತಕ್ಕೆ ಅವರದೇ ಆದ ಕಲೆ ಮತ್ತು ವಾಸ್ತುಶಿಲ್ಪದಲ್ಲಿ ಅದ್ಭುತ ಕೊಡುಗೆಗಳನ್ನ ನೀಡ್ಯಾರ. ಯಾವ ರೀತಿಯಾಗಿ ಅವರದ್ದು ಕಂಡು ಹಿಡಿದಂದ್ರೆ, ಅವರ ದೇವಾಲಯದಲ್ಲಿ ಯಾವ ರೀತಿ ಇರ್ತದೆ, ಗರ್ಭಗೃಹ ಇರ್ತದೆ, ಅದರ ಜೊತೆಗೆ ಸಭಾಮಂಟಪ ಅಂದ್ರೆ ನವರಂಗ ಇರ್ತದೆ, ಸುಖನಾಶಿಗಳಿರ್ತದೆ. ಇಷ್ಟೆಲ್ಲ ಇತ್ತಂದ್ರೆ ನೀವು ತಿಳ್ಕೊಳ್ರಿ, ಇದು ಚಾಲುಕ್ಯರದು ಅಂತ ನೀವು ತಿಳ್ಕೊಬೇಕಾಗ್ತದೆ. ಎಷ್ಟು ಸಿಂಪಲ್ ವೇ. ಆದ ನಂತರ ಇವ್ರು ಯಾವ್ದ್ಯಾವ್ದು ಕೂಡಿಸಿರು, ಒಂದು ಉತ್ತರದ ನಾಗರ ಶೈಲಿ ಮತ್ತು ದಕ್ಷಿಣದ ದ್ರಾವಿಡ ಶೈಲಿಗಳನ್ನು ಅನುಸರಿಸಿ ಅನೇಕ ದೇವಾಲಯಗಳನ್ನು ನಿರ್ಮಿಸಿ. ಉತ್ತರದ ನಾಗರ್ ಪ್ಲಸ್ ದ್ರಾವಿಡ ಇದು ಇತ್ತು. ಇದು ಯಾರಂದ್ರಿ? ಬಾದಾಮಿ ಚಾಲುಕ್ಯರು. ಇಷ್ಟು ಈಸಿಯಾಗಿ ನೀವು ನೆನ್ಪಿಟ್ಕೊಳ್ಬೇಕಾಗ್ತದೆ. ಮುಂದುವರೆದು ನೋಡಿದರೆ ಇವರು ಹೆಚ್ಚಾಗಿ ಏನು ಬರೆದ್ರು, ಕೆಂಪು ಮರಳುಗಲ್ಲನ್ನು ಬಳಸ್ಯಾರ. ಅದನ್ನು ಬಳಸಿ ದೇವಾಲಯಗಳನ್ನು ಕಟ್ಟಿದರು. ಆ ದೇವಾಲಯಗಳ ಅನೇಕ ಪ್ರಯೋಗಗಳನ್ನು ಸಹ ಮಾಡ್ಯಾರ. ಚಿಕ್ಕ ಚಿಕ್ಕ ದೇವಾಲಯಗಳಾಗಿರ್ಬೋದು. ಮೊದಲು ಡೆಮೋ ಕಟ್ಟೋದು, ಒಂದು ಸಣ್ಣ ದೇವ ಇಷ್ಟು ಮಾಡಿ ಈ ರೀತಿಯಾಗಿ ಮಾಡಿ ಆ ಡೆಮೋ ಮುಖಾಂತರ ದೇವಾಲಯಗಳು ನಿರ್ಮಿಸಿದರು. ಅದರಿಂದ ಇವರ ನಾಲೆಜ್ ನಿಮಗೆ ಗೊತ್ತಾಗ್ತದೆ. ಅಷ್ಟಿದೆ ಚಾಲುಕ್ಯರ ಕಲೆ ಐಹೊಳೆಯಲ್ಲಿ ಜನ್ಮ ತಾಳ್ತದ, ಬಾದಾಮಿ ಮತ್ತು ಪಟ್ಟದ ಕಲ್ಲಿನ ಮಠ ಬೆಳೆದು ಬರ್ತದ. ಚಾಲುಕ್ಯರ ಕಲೆ ಐಹೊಳೆಯಲ್ಲಿ ಜನ್ಮ ತಾಳ್ತದ, ಬಾದಾಮಿ ಮತ್ತು ಪಟ್ಟದ ಕಲ್ಲಿಗೆ ಬೆಳೆದು ಬರ್ತದೆ. ಇದನ್ನು ಗಮನದಲ್ಲಿಟ್ಟುಕೊಂಡು ಪರ್ಷನ್ ಬ್ರೌನ್ ಎಂಬ ಇತಿಹಾಸಕಾರ ಒಂದು ಮಾತು ಹೇಳ್ತಾನೆ, ಚಾಲುಕ್ಯರ ವಾಸ್ತುಶಿಲ್ಪ ಭಾರತೀಯ ದೇವಾಲಯಗಳ ವಾಸ್ತುಶಿಲ್ಪದ ತೊಟ್ಟಿಲು ಅಂತ ಹೇಳ್ತಾನೆ. ಯಾರೀ ಪರ್ಷನ್ ಬ್ರೌನ್ ಏನು ಹೇಳ್ತಾನ, ಏನು ಬಾದಾಮಿ ಚಾಲುಕ್ಯರ ವಾಸ್ತುಶಿಲ್ಪ ಐತ್ಲ, ಇದು ಭಾರತೀಯ ದೇವಾಲಯಗಳ ವಾಸ್ತುಶಿಲ್ಪ ತೊಟ್ಟಿಲು ಅಂತ ಹೇಳ್ತಾನೆ Persian Brown. Important for your B.Ed exam, NET SET exams. Okay ಸ್ನೇಹಿತರೆ, ಇವು ಇಂಪಾರ್ಟೆಂಟ್ ಆಗ್ತಾವೆ. ಮುಂದೋಗಿ ಬಾದಾಮಿ ಆಗಿರ್ಬೋದು, ಐಹೊಳೆ ಆಗಿರ್ಬೋದು, ಪಟ್ಟದಕಲ್ಲು ಇವರ ಕಲೆಗೆ ಪ್ರಮುಖ ಕೇಂದ್ರ ಆಗ್ತಾವೆ. ಇದೇನಷ್ಟು ಇಂಪಾರ್ಟೆಂಟಾ ಇಲ್ಲಿ ಬರ್ತದೆ, ಇದು ಇಂಪಾರ್ಟೆಂಟ. ನೀವು ದೊಡ್ಡ ದೊಡ್ಡ ಎಕ್ಸಾಮ್ ಬರ್ತೀರಿ, ಅಲ್ಲಿ ಇವು ಇಂಪಾರ್ಟೆಂಟ್ ಆಗ್ತಾವೆ. ಬಾದಾಮಿ ಚಾಲುಕ್ಯರ ಲಕ್ಷಣಗಳು, ಕ್ಯಾರೆಕ್ಟರಿಸ್ಟಿಕ್ಸ್ ಅಂತ ಬರ್ತಾವ ಸ್ನೇಹಿತರೆ. ಚಿಕ್ಕದಾದ ತಳವಿನ್ಯಾಸ, ಶಾರ್ಟ್ ಇರ್ತದ ತಳವಿನ್ಯಾಸ, ಶಾರ್ಟ್ ಚಿಕ್ಕದಾದ ತಳ, ಕುದುರೆ ಲಾಳಾಕೃತಿ ವಿನ್ಯಾಸ, ಚೌಕಾಕಾರದ ಗರ್ಭಗೃಹ ಇರ್ತದೆ, ಚೌಕ ಚೌಕ ಇರ್ತದೆ, ಒಳ ಪ್ರದಕ್ಷಿಣೆ ಪಥ ಇರ್ತದೆ, ಈ ರೀತಿಯಾಗಿರ್ತದೆ. ಇಲ್ಲಿ ಇರುತ್ತೆ ಈ ರೀತಿಯಾಗಿ ಒಳ ಪ್ರದಕ್ಷಿಣೆ ಪಥ ಇರ್ತದೆ.
ಮುಖಮಂಟಪ ಇರ್ತದ, ನವರಂಗ ಇರ್ತದ, ಸುಕನಾಶಿ ಇರ್ತದ, ಗರ್ಭಗೃಹದ ಮೇಲೆ ಪಿರಮಿಡಿನ ಆಕಾರದ ಶಿಖರ ಇರ್ತದ. ಪಿರಮಿಡಿನ ಆಕಾರದ ಶಿಖರ, ಪಿರಮಿಡ್ ನೀವು ನೋಡಿರಿದಿರಿ ಅನ್ಕೋತೀವ್ರಿ. ಅಷ್ಟಲ್ಲದೆ ಇವರ ದೇವಾಲಯಗಳು ಏಕಕೂಟ ಇರ್ಬೋದು, ದ್ವಿಕೂಟ ಇರ್ಬೋದು, ತ್ರಿಕೂಟ, ಮೂರು ಕೂಟಗಳ ಮಠ ದೇವಾಲಯ ಯಾರು ನಿರ್ಮಿಸಿದ್ರು? ಬಾದಾಮಿ ಚಾಲುಕ್ಯರ ನಿರ್ಮಾಣ ಮಾಡಿದರು. ನೆಕ್ಸ್ಟ್ ಇನ್ನು ಮುಂದುವರೆದ ನೋಡಿದ್ದೆ ಆದಲ್ಲಿ ಸ್ನೇಹಿತರ, ಯಾಕೆ ಹೇಳಾಕತ್ತೀವಿ ಅಂದ್ರೆ ಕನ್ನಡ ಮಾಧ್ಯಮದಲ್ಲಿ ಕೊರತೆ ಐತಿ ಈ ಬುಕ್ಕಿನ ಬಗ್ಗೆ, ಆದ್ದರಿಂದ ನೀಟಾಗಿ ಮುಗಿಸ್ಕೊಡ್ತೀವಿ ಸ್ನೇಹಿತರ. ನಿಮಗೆ ಒಂದು ಆಪರ್ಚುನಿಟಿ, ಇದು ಹಿಸ್ಟ್ರಿ ಕ್ಲಾಸು ಆಗ್ತದ, ಪ್ಲಸ್ art and culture ಆಗ್ತದೆ. ಎರಡನ್ನೂ ಚೆಂದಾಗಿ ನೋಡಿಕೊಂಡು ಬೇರೆ ಬೇರೆ ನೋಟ್ಸ್ ಮಾಡಿಟ್ಕೊಂಡ್ರೆ ನೀವು ಮುಂದೆ ಬರ್ತಕ್ಕಂಥ ಬೇಕಾದ ಎಕ್ಸಾಮ್ನ ಎದುರಿಸ್ಬೋದು. ಸ್ನೇಹಿತರೆ, ಗುಹಾಂತರ ದೇವಾಲಯಗಳು ಚಾಲುಕ್ಯರು ಬಾದಾಮಿಲಿ ಬೃಹತ್ ಬೃಹತ್ ಅಂದ್ರೆ ದೊಡ್ಡ ದೇವಾಲಯ ನಿರ್ಮಾಣ ಮಾಡ್ತಾರೆ. ನಾಲ್ಕು ಗುಹಾಂತರ ದೇವಾಲಯಗಳಲ್ಲಿ ನಾಲ್ಕು ಗುಹೆಗಳದಾವೆ. ಇಲ್ಲದಾವ ನೋಡ್ರಿ, ಈ ನಾಲ್ಕು ಗುಹೆಗಳಿರುವುದನ್ನ ನೀವು ನೋಡಕತ್ತೀರಿ. ಇವು ಮುಖಮಂಟಪದವ, ದೊಡ್ಡ ರಂಗಮಂಟಪದ ಮತ್ತು ಗರ್ಭಗೃಹಣ ಸಂಬಂಧಿತ. ಮೊದಲನೇದು ಶೈವ ಧರ್ಮಕ್ಕೆ ಸೇರಿದ. ಇಲ್ಲಿರುವುದು ಅರ್ಧನಾರೀಶ್ವರ ಮತ್ತು ನಟರಾಜನ ಶಿಲ್ಪಗಳು ಅತ್ಯಂತ ಅದ್ಭುತ ಮತ್ತು ಆಕರ್ಷಣೀಯವಾಗಿದೆ. ನಂತರ ಈ ಎರಡನೇ ಗುಹೆ ಐತ್ರಿ. ಮತ್ತು ಮೂರನೇ, ಎರಡು ಮತ್ತು ಮೂರು, ಎರಡು ಮತ್ತು ಮೂರು ಎದಕ್ಕೆ ಸಂಬಂಧಪಟ್ಟವಂದ್ರೆ ವೈಷ್ಣವ ಧರ್ಮಕ್ಕೆ ಸಂಬಂಧಪಟ್ಟಿದವ. ಯಾವ ಧರ್ಮಕ್ಕೆ ಸ್ನೇಹಿತರು? ವೈಷ್ಣವ ಧರ್ಮಕ್ಕೆ ಸಂಬಂಧಪಟ್ಟವ. ಎರಡನೇ ಗುಹೆಯಲ್ಲಿರುವ ವರಹ ಮತ್ತು ವಾಮನ ಉಬ್ಬು ಶಿಲ್ಪಗಳು ಅವು ಅದ್ಭುತವಾಗಿ ಕೆತ್ತನೆ ಮಾಡಿ ಅದ್ಭುತವಾಗಿರುವುದನ್ನು ನೀವು ನೋಡ್ತೀರಿ. ಇನ್ನು ಕೊನೆಯದಾಗಿ ಮೂರನೇ ಗುಹೆಯಲ್ಲಿ ಎಲ್ಲವುಗಳಿಂತ ದೊಡ್ಡದು ಮತ್ತು ಇವನು ಮಂಗಳೇಶನ ಕೆತ್ತಿಶನ. ಇವನು ಯಾರ ಕೆತ್ತಿಶನ? ಮಂಗಳೇಶನ ಕೆತ್ತಿಶನ. ಕ್ವಶನ್ ಆಸ್ಕ್ ಆಗಿದ್ದವು ಪ್ರಿಯೇಶ್ವರನಲ್ಲಿ ಮುಂದೆ ಕ್ವಶನ್ ಆಗ್ತವೆ, ಸರಿಯಾಗಿ ನೋಡಿ ಇಟ್ಕೊಳ್ಳಿ. ಮಂಗಳೇಶನ ಮೂರನೇ ಗುಹೆಯನ್ನು ಯಾರು ಕೆತ್ತಿಸ್ಯಾರ? ಮಂಗಳೇಶನ ಕೆತ್ತಿಸ್ಯಾರ. ಯಾರಾದರೂ ಬಾದಾಮಿಗೆ ಹೋದ್ರ ಇದನ್ನು ನೋಡಿ ಮಜಾ ಮಾಡಿ ಬರ್ಪ. ಒಂದಟ್ಟ ಸೆಲ್ಫಿ ತಕ್ಕೊಂತ ಪದ್ಧತಿ ಡಿಜೆ ಅನ್ಕೊಂತ ಬೇಕ್ರು ಮಜಾ ಮಾಡ್ರೆ ಸ್ಟಡಿ ಮಾಡ್ರೆ ಉಳಿದ ನಿಮ್ಗೆ. ನೆಕ್ಸ್ಟ್ ಗುಹೆಯಲ್ಲಿರುವ ಭೂದೇವಿ ಇರ್ಬೋದು, ಶೇಷನ್ ಮೇಲೆ ಕುಳಿತಿರೋ ವಿಷ್ಣು ಇರ್ಬೋದು ಹಾಗೂ ನರಸಿಂಹ, ವಾಮನ, ಬಲರಾಮ, ಹರಿಹರ ಶಿಲ್ಪಗಳು ನೋಡುಗರ ಗಮನ ಸೆಳೀತವೆ. ನಾಲ್ಕನೇ ಗುಹೆ ಎಲ್ಲವುಗಳಿಗಿಂತ ಚಿಕ್ಕದೈತಿ. ನಾಲ್ಕು ಗುಹೆ ಅಂದ್ರೆ ಅದು ನಾಲ್ಕನೇ ಎಲ್ಲಕ್ಕಿಂತ ಚಿಕ್ಕದೈತಿ, ಅಂದ್ರೆ ಸ್ವಲ್ಪ ಸ್ಮಾಲ್ ಇರಬೇಕು, ಚಿಕ್ಕದೈತಿ. ಇದು ಜೈನ ಧರ್ಮಕ್ಕೆ ಸಂಬಂಧಪಟ್ಟಿದ ಗುಹೆ ಐತಿ. ಮಹಾವೀರದನ, ಮಹಾವೀರನ ಶಿಷ್ಯ ಗೌತಮದನ, ಮತ್ತು ಆ ಗೌತಮ ಬೇರೆ ಈ ಗೌತಮ ಬೇರೆ. ಓಕೆ, ಮಹಾವೀರನ ಶಿಷ್ಯ ಗೌತಮ ಮತ್ತು 23ನೇ ತೀರ್ಥಂಕದಾದ ಪಾರ್ಶ್ವನಾಥನ ಶಿಲ್ಪಗಳು ಕಾಣುವುದು. ಇಲ್ಲಿ ಈ ಮೇಲಿನ ಬಸದಿಯಲ್ಲಿ ಕ್ರಮೇಣ ಮೇಲನ ಅಥವಾ ಮೆನ್ ಬಸದಿ ಅಂತ ಕರೀತಾರೆ. ಅದು ಮೇಲೆ ಐತ್ಲೆ, ಅದಕ್ಕೆ ಅದು ಮೇಲಿನ ಬಸದಿ ಹೋಗಿ ಮೇಲನ ಬಸದಿ, ಮೆಲ್ ಬಸದಿ, ಮೆಲ್ ಬಸದಿ ಅಂತ ಕರೆದು ಬಿಟ್ಟಾರೆ. ಅದಂತರ ಬಾದಾಮಿ ಗುಹಾಂತರ ದೇವಾಲಯಗಳ ಪ್ರಸಿದ್ಧವಾಗಿ ಇಲ್ಲಿ ಕೆಲವು ಕಲಾತ್ಮಕ ದೇವಾಲಯಗಳಿದಾವೆ. ಅದಂತ ಮಾಲ್ಗತಿ ದೇವಾಲಯ ಇರ್ಬೋದು, ಭೂತನಾಥ ದೇವಾಲಯ ಇರ್ಬೋದು, ಲಕುಮೀಶ್ ದೇವಾಲಯ ಇರ್ಬೋದು, ವಿರೂಪಾಕ್ಷ ದೇವಾಲಯ ಇರ್ಬೋದು. ಈ ನಾಲ್ಕು ದೇವಾಲಯಗಳು ಸಹ ನಿಮ್ಮ ಎಕ್ಸಾಮ್ ದೃಷ್ಟಿಯಿಂದ ಪ್ರಮುಖ ಆಗ್ತವ, ನೋಡ್ತಾ ಹೋಗ್ರಿ ಸ್ನೇಹಿತರು. ಐಹೊಳೆಗೆ ಹೋಗೋದಾದ್ರೆ ಇನ್ನು ಬಾದಾಮಿ ಚಾಲುಕ್ಯರ ಕಲೆಯ ಮತ್ತೊಂದು ಕೇಂದ್ರ ಐಹೊಳೆ ಪ್ರಸಿದ್ಧ ವ್ಯಾಪಾರ ಕೇಂದ್ರ ಆಗಿತ್ತು. ಇಲ್ಲಿ ಅನೇಕ ಕಲಾ ದೇವಾಲಯಗಳು ಕಂಡು ಬಂದವ, ಅವು ಸಹ ಇಂಪಾರ್ಟೆಂಟ್ ಅದ. ಇನ್ನು ಲಾಡ್ಖಾನ್ ದೇವಾಲಯ ನೋಡಿದ್ರೆ ಸ್ನೇಹಿತರೆ, ಲಾಡ್ಖಾನ್ ದೇವಾಲಯ ಬಾದಾಮಿ ಚಾಲುಕ್ಯರ ಕಲೆ ಆರಂಭಿಕ ದೇವಾಲಯ ಮುಖಮಂಟಪ ಐತ್ರಿ ಸ್ನೇಹಿತರು. ಒಂದು ನಿಮಿಷ, ಮುಖಮಂಟಪ ಮತ್ತು ಗರ್ಭಗೃಹಗಳನ್ನು ಹೊಂದಿರುವ ದೇವಾಲಯ. ಮುಂದೆ ನಂದಿ ವಿಗ್ರಹ ಸಹ ಐತಿ. ನಂದಿ ವಿಗ್ರಹ ಗರ್ಭಗೃಹದ ಮೇಲೆ ಮತ್ತೊಂದು ಗರ್ಭಗೃಹ ಇರುವುದು. ಒಂದು ಗರ್ಭಗೃಹ, ಅದರ ಮೇಲೆ ಮತ್ತೊಂದು ಗರ್ಭಗೃಹ ಇರುವುದು ಈ ದೇವಾಲಯದಷ್ಟೇ. ಗರ್ಭಗೃಹದ ಬಾಗಿಲು ಮೇಲೆ ಗರುಡನ ಶಿಲ್ಪವಿರುವುದು. ಗರುಡನ ಒಂದು ಕೆತ್ತನೆ ಇರ್ತದೆ, ಗರುಡನ ಕೆತ್ತನೆ ಇರ್ತದೆ ಗರುಡ. ಓಕೆ, ಕಲಾ ವಿಮರ್ಶಕ ಹೆನ್ರಿ ಕಸಿನ್ಸ್ ಇದು ವೈಷ್ಣವ ದೇವಾಲಯ ಅಂತ ಕರಿತಾನೆ. ಇಲ್ಲಿ ನೋಡ್ರಿ, ಇವ್ರು ಏನ ಹೆನ್ರಿ ಕಸಿನ್ಸ್ ಏನಂತ ಕರಿತಾನೆ, ಇದೊಂದು ವೈಷ್ಣವ ದೇವಾಲಯ ಅಂತ ಕರಿತಾನೆ. ಆದರೆ ಗರ್ಭಗೃಹದಲ್ಲಿ ಶಿವಲಿಂಗವಿತ್ತು ಎನ್ನುವುದು ಮತ್ತು ನಂದಿ ವಿಗ್ರಹ ತಿಳಿದು ಲಡ್ಖಾನ್ ಎಂಬ ಮುಸ್ಲಿಂ, ಅಂದ್ರೆ ಲಾಡ್ಖಾನ್ ಎಂಬ ಮುಸ್ಲಿಮ ಸಂತ ಅಲ್ಲಿ ಹೆಚ್ಚು ದಿನಗಳ ಕಾಲ ವಾಸವಿದ್ದರಿಂದ ಈ ದೇವಾಲಯಕ್ಕೆ ಲಾಡ್ಖಾನ್ ದೇವಾಲಯ. ಆ ಮುಸ್ಲಿಮಿನ ಏನು ಸಂತ ಎಂಬ ಮುಸ್ಲಿಂ ಸಂತ ಇದ್ರೆ ಆ ಕರೆಯನ್ನು ಅದು ಲಾಡ್ಖಾನ್ ಎಂಬ ದೇವಾಲಯ ಅಂತ ಪ್ರಸಿದ್ಧಾಗಿ ಬಿಟ್ಟುಬಿಡ್ತಾರೆ ಸ್ನೇಹಿತರಾದಂಥ ದುರ್ಗಾ ದೇವಾಲಯ ನೋಡ್ತೀರಿ, ಇದು ಐಹೊಳೆಯಲ್ಲಿ ದುರ್ಗಾ ದೇವಾಲಯ ಐಹೊಳೆ ಎಲ್ಲಿರುವುದನ್ನು ನೀವು ನೋಡ್ತೀರಿ. ಇದೆ ನೋಡ್ರಿ, ಇಲ್ಲಿ ನಿಮ್ಮಂಥವ್ರು ನೋಡ್ರಿ, ಅವ್ರ ಫೋಟೋ ತಗೊಳಕತ್ತಾರ. ಲಾಡ್ಖಾನ್ ದೇವಾಲಯ. ಐಹೊಳೆ ದೇವಾಲಯಗಳಲ್ಲಿ ದುರ್ಗದ ದೇವಾಲಯ ತುಂಬ ವಿಶಿಷ್ಟ ಐತಿ. ಕುದುರೆ ಲಾಳಾಕೃತಿ ಹೇಳಿದ್ನಲ್ಲ ಆ ಲಕ್ಷಣಗಳ, ಕುದುರೆ ಲಾಳಾಕೃತಿ ಮತ್ತು ಬೌದ್ಧ ಚೈತ್ಯಾಲಯ ವಿನ್ಯಾಸ ಐತಿ. ಸೂರ್ಯ ದೇವಾಲಯ ಐತಿ ಇದೊಂದು ಸೂರ್ಯ ದೇವಾಲಯ, ಸನ್ ಟೆಂಪಲ್ ಐತ್ರಿ ಇದೊಂದು. ಓಕೆ, ಈ ದೇವಾಲಯದ ಶಿಖರ ಒರಿಸ್ಸಾದ ದೇವಾಲಯಗಳ ಶಿಖರವನ್ನು ಒರಿಸ್ಸಾದ ಒಂದು ದೇವಾಲಯ ಐತಿಲ್ಲ ಸೂರ್ಯ ದೇವಾಲಯ, ಅದು ಬರ್ತದೆ. ಎರಡು ಸಾಲು ಕಂಬಗಳ ರಂಗಮಂಟಪ ಐತಿ, ಎರಡು ಸಾಲುಗಳ ಕಂಬಗಳ ರಂಗಮಂಟಪ ಮತ್ತು ಎರಡು ಪಕ್ಕಗಳಲ್ಲಿ ಹಜಾರು ಗರ್ಭಗೃಹದವರು ಹೋಗಿ ಅರ್ಧ ವೃತ್ತದಲ್ಲಿ ಸೇರುವುದು ನೋಡುಗರ ವಿಸ್ಮಯ. ಮತ್ತು ದೇವಾಲಯ ಸುತ್ತ ಗೋಡೆ ಕಟ್ಟಡ ಅದೊಂದು ಸ್ವಲ್ಪ ಗಿಚ್ಚು ಕಾಣ್ತದೆ, ಚಂದ ಕಾಣ್ತದೆ. ಓಕೆ, ನಮ್ದು ಬೆಳಗಾವಪ್ಪ, ಕಟ್ಟರ್ ಬೆಳಗಾವದವ್ರದ್ದು ನಾವು, ಕಟ್ಟರ್ ಬೆಳಗಾವ್ ಹುಡುಗರು ನಾವು ಸ್ನೇಹಿತರ. ಮುಂದುವರೆದು ನೋಡುವುದಾದಲ್ಲಿ ಸ್ನೇಹಿತರ, ಅದು ದೇವಾಲಯಕ್ಕೆ ಅಷ್ಟೊಂದು ಅಷ್ಟು ಸಾಕ, ಅಷ್ಟೇನು ಮುಂದೆ. ಇನ್ನು ಮೇಗುತಿ ಜೈನ ದೇವಾಲಯ ನೋಡ್ತೀರಿ. ಐಹೊಳೆ ಪಕ್ಕದ ಚಿಕ್ಕ ಗುಡ್ಡದ ಮೇಲೆ ಇರುವ ಒಂದು ಮೇಗುತಿ ಜೈನ ದೇವಾಲಯ ಐತಿ. ಇದನ್ನು ರವಿಕೀರ್ತಿ ಕಟ್ಟಿಸನ. ಯಾರು ಕಟ್ಟಿಸ್ಯಾರ? ರವಿಕೀರ್ತಿ ಕಟ್ಟಿಸನ. ಈ ದೇವಾಲಯ ಪೂರ್ವ ಗೋಡೆಯ ಮೇಲೆ ಐಹೊಳೆ ಶಾಸನ ಬರೆಯುತ್ತೆ. ಐಹೊಳೆ ಶಾಸನ ಇದೊಂದು ಇಂಪಾರ್ಟೆಂಟ್ ಆಗ್ತದೆ. ಯಾವ ದೇವಾಲಯ ಐತಂದ್ರೆ ಮೇಗುತಿ ಜೈನ ದೇವಾಲಯದ ಮೇಲೆ ಐತಿ. ಸಾಕು. ಇನ್ನು ಮುಂದೆ ಸ್ನೇಹಿತರೆ, ಪಟ್ಟದಕಲ್ಲು ಮೊದಲು ಕ್ವಶನ್ ಹಾಕ್ತಾರೆ, ಈಗೂ ಕ್ವಶನ್ ಆಗ್ಬೋದು. ಪಟ್ಟದಕಲ್ಲು ಸ್ನೇಹಿತರೆ ಅಂದ್ರೆ ಹಳೆ ಹೆಸರು, ಅಂದ್ರೆ ಪ್ರಾಚೀನ ಹೆಸರು ಕಿಸುಗೊಳಲು ಅಂತ ಕರೀತಾರೆ ಪಟ್ಟದಕಲ್ಲಿಗೆ. ಇಲ್ಲಿ ಚಾಲುಕ್ಯರ ಅನೇಕ ದೇವಾಲಯದ ಕಾಶಿ ವಿಶ್ವನಾಥ್ ಇರ್ಬೋದು, ಪಾಪನಾಥ್ ಇರ್ಬೋದು, ಜಂಬುಲಿಂಗೇಶ್ವರ ಇರ್ಬೋದು, ನಾಗರ ಶೈಲಿಯಲ್ಲಿದ್ದರೆ ಇಲ್ಲಿ ನೋಡ್ರಿ, ಇವೆಲ್ಲ ಯಾವುದೋ ನಾಗರ ಶೈಲಿ ಒಳಗೆ ಅದೇ ಹೇಳಿ ನಾಗರ ಮತ್ತು ದ್ರಾವಿಡ ಶೈಲಿ ಕಟ್ಸ್ಯಾರ. ಆ್ಯಂಡ್ ಸಂಗಮೇಶ್ವರ, ವಿರೂಪಾಕ್ಷ, ಮಲ್ಲಿಕಾರ್ಜುನ ಇವೆಲ್ಲ ಯಾವುದು ದ್ರಾವಿಡ ಶೈಲಿ ಎಲ್ಲ ಎಷ್ಟು ಇಂಪಾರ್ಟೆಂಟ್ ಆಗ್ತದ. ಇಲ್ಲಿ ಐತೆ ನೋಡ್ರಿ ವಿರೂಪಾಕ್ಷ ದೇವಾಲಯ, ಪಟ್ಟದಕಲ್ಲು, ವಿರೂಪಾಕ್ಷ ಅಥವಾ ಲೋಕೇಶ್ವರ ದೇವಾಲಯ. ಕಲ್ಲಿನಲ್ಲಿರುವ ದೇವಾಲಯಗಳಲ್ಲಿ ಮುಖ್ಯವಾದ ಇದು ಎರಡನೇ ವಿಕ್ರಮಾದಿತ್ಯ ಎರಡನೇ ವಿಕ್ರಮಾದಿತ್ಯ ಅದಾನ, ಅವ ಪಲ್ಲವರಲ್ಲಿ 3 ಬಾರಿ ಯುದ್ಧ ಮಾಡಿದರ ನೆನಪಿಗೆ ಕಟ್ಟಿಸ್ತಾನೆ. ಆತನ ರಾಣಿಯಾಗಿರ್ತಕ್ಕ ಲೋಕಮಹಾದೇವಿ ಇದಕ್ಕೆ ಕಟ್ಟಕ ಒತ್ತಾಯ ಮಾಡಿ ಕಟ್ಟಿಸ್ತಾಳೆ. ನಂತರ ಮಲ್ಲಿಕಾರ್ಜುನ ದೇವಾಲಯ ಇರ್ಬೋದು. ಇಷ್ಟೆಲ್ಲ ಐತಿ ಇಂಪಾರ್ಟೆಂಟ, ನೀವು ನೋಡ್ಕೊಳ್ರಿ ಸ್ನೇಹಿತರೆ ಪ್ರತಿಯೊಂದು ಇಂಪಾರ್ಟೆಂಟ್. ಅಷ್ಟೇ ಅಲ್ಲದೆ ಇಲ್ಲಿ ಮಲ್ಲಿಕಾರ್ಜುನ ದೇವಾಲಯ ಐತಿ. ಈ ಮಲ್ಲಿಕಾರ್ಜುನಕ್ಕೆ ತ್ರೈಲೋಕೇಶ್ವರ ಅಂತ ಕರೀತಾರೆ. ಇದನ್ನು ಅವನ ಎರಡನೇ ವಿಕ್ರಮಾದಿತ್ಯನ ಇನ್ನೊಬ್ಬ ಹೆಂಡತಿಯಾದ ರಾಣಿ ತ್ರೈಲೋಕ ಮಹಾದೇವಿ ಕಟ್ಟಿಸ್ತಾಳೆ ಮಲ್ಲಿಕಾರ್ಜುನ ದೇವಾಲಯ. ಇಷ್ಟು ನಿಮ್ಮ ಎಕ್ಸಾಮ್ ದೃಷ್ಟಿಯಿಂದ ಇಂಪಾರ್ಟೆಂಟ್ ಆಗ್ತದೆ. ನಿರಂತರವಾಗಿ ತರಗತಿ ಬರ್ತವ, ನೋಡ್ಕೋತೀರಿ ನೀವು, ಕಂಟಿನ್ಯೂ ಸ್ಟಡಿ ಮಾಡಿರಿ, ಮುಂದೆ ಬರ್ತಕ್ಕಂಥ ಯಾವುದೇ ಎಕ್ಸಾಮ್ ಕ್ರ್ಯಾಕ್ ಮಾಡೋಕ್ಕೆ ಹೆಲ್ಪ್ ಆಗ್ತದೆ ಅಂತ ಹೇಳಿ ಕ್ಲಾಸ್ ಮುಗಿಸೋಣ ಸ್ನೇಹಿತರೆ. ನೆಕ್ಸ್ಟ್ ಬಿಟ್ಟು ಅಲ್ಲಿ ಬಾಯ್ ಬಾಯ್.